ಭಾರತೀಯ ಜನತಾ ಪಾರ್ಟಿಯನ್ನು ಶುದ್ಧೀಕರಣ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಈ ಲೆಕ್ಕದಲ್ಲಿ ಎಲ್ಲರೂ ನನಗೆ ಬೆಂಬಲ ಕೊಡ್ತಿದ್ದಾರೆ. ಅವರೆಲ್ಲರೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತೇನೆ.
ಸರ್, ಈ ಜನಸಂಖ್ಯೆ ನೋಡಿ ಗೆಲುವಿನ ವಿಶ್ವಾಸ ಜಾಸ್ತಿ ಆಗಿದೆ ಅಂತ.
100ಕ್ಕೆ 100 ನಾನು ಗೆಲ್ತೀನಿ ಅನ್ನೋದು ನಾನು 100ಕ್ಕೆ 100 ಮುಂಚೆಯಿಂದ ಗೊತ್ತಿತ್ತು. ಆದರೆ ಇವತ್ತು ಜನಸಾಗರ, ಜನಸಂಖ್ಯೆ ಅಲ್ಲ, ಜನಸಾಗರ ನೀವು ತೋರಿಸಿದ್ರಿ ಅಂತ ಅಂದ್ಕೊಂಡಿದ್ದೀನಿ ಟಿವಿಗಳಿಗೆ. ಅದು ನೋಡಿ 100 ನನ್ನ ವಿಶ್ವಾಸ ಖಂಡಿತ ಜಾಸ್ತಿ ಆಗಿದೆ, ಗೆಲ್ತೀನಿ.
ಮತದಾನಕ್ಕೆ 2 ದಿನ ಇದೆ ಬಾಕಿ, ಇನ್ನು ಯಾವ ರೀತಿಯಲ್ಲಿ ಪ್ರಚಾರ ಆಯ್ತು?
ಅದು ಏನಾಗಿದೆ, ನಾನು ಭಾರತೀಯ ಜನತಾ ಪಾರ್ಟಿ 35 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಅಲ್ಲೊಬ್ರಿಗೂ ಇಲ್ಲೊಬ್ರಿಗೂ ಇನ್ನೂ ಕೂಡ ಈಶ್ವರಪ್ಪ BJP ಅವ್ರ ಗುರುತು ಕಮಲ ಅಂತ ಅಂದ್ಕೊಂಡಿರಬಹುದು. ಆದರೆ ಇವತ್ತಿನ ಒಂದು ವಿಜಯದೊಳಗೆ ನಡಿಗೆ ನೋಡಿದ ನಂತರ ಇಲ್ಲಿ ಘೋಷಣೆಗಳು ಕೂಗಿದ್ ನೋಡಿದ್ರಲ್ಲ, ಕ್ರಮ ಸಂಖ್ಯೆ 8, ಕಬ್ಬು ಹಿಡಿದಂಥ ರೈತ, ಇದನ್ನೆಲ್ಲ ಕೇಳಿ ಎಲ್ಲರೂ ಕ್ಲಿಯರ್ ಆಗಿದೆ. ನಾನು ಖಂಡಿತ ಈ ಚುನಾವಣೆಯಲ್ಲಿ ಗೆಲ್ತೀನಿ.
ಸರ್, ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ಸರ್, ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ರೇವಣ್ಣ ಅವರು ಅರೆಸ್ಟ್ ಮಾಡಿದ್ದಾರೆ.
ಆ? ನನಗೆ ವಿಷಯ ಗೊತ್ತಿಲ್ಲ. ನಾನು ಆ ಬಗ್ಗೆ ಈ ಕಡೆ ಇವಾಗ ಗಮನ ಕೊಡಲ್ಲ. ನನ್ನ ಗಮನ ಕೇವಲ ಚುನಾವಣೆ.
Thank you sir.